ನಮಸ್ಕಾರ ಸ್ನೇಹಿತರೆ, ಇವತ್ತು ಗೋಣಿಬೀಡಲ್ಲಿದ್ದೀವಿ. ಗೋಣಾಸುರನ ಗೋಣಿಬೀಡಾಯ್ತು. ಆ ಗೋಣಾಸುರನ ಸಂಹಾರ ಮಾಡಕ್ಕೆ ಆದಿಶೇಷ ಬಂದ. ಆದಿಶೇಷ ಬಂದು ಗೋಣಿಬೀಡು ನೆಲೆಸಿದ. ಇವತ್ತು ಕುಮಾರ ಷಷ್ಠಿ ಆದ್ದರಿಂದ ಇವತ್ತು ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜಾತ್ರೆ ನಡೀತೆ, ಅದ್ದೂರಿ ಜಾತ್ರೆ. ನಮ್ಮ ಆಟೋ ಸ್ನೇಹಿತರಿದ್ದಾರೆ. ಈ ಯಾರು ಆ, ಜಾತ್ರೆಗೆ ಹೋಗ್ತಾರೆ ಅವ್ರನ್ನೆಲ್ಲ ಪ್ರತಿಯೊಬ್ಬರು ಕರ್ಕೊಂಡು ಹೋಗ್ತಾರೆ, ಬಹಳ ಸೇಫ್ ಆಗಿ ಕರ್ಕೊಂಡು ಹೋಗ್ತಾರೆ. ಜೊತೆಗೆ ಈ ಜನಗಳಿಗೆ ಮನರಂಜನೆ ಏನಿದೆ ಈ ಒಂದು ತೇ- ಹಬ್ಬ ಹರಿದಿನಗಳು ಮಲೆನಾಡಲ್ಲಿ ತಮ್ಮ ಇವರು ತುಂಬಾ ಸಹಕಾರ ಮಾಡ್ತಾರೆ. ನಮ್ ಜೊತೆ ಇವತ್ತು ಆ, ಆಟೋ ಡ್ರೈವರ್ಸ್ ಏನಿದ್ದಾರೆ ಇವರು ಸಂಘದವರು ತುಂಬಾ ಆ, ಪ್ರೋತ್ಸಾಹ ಮಾಡ್ತಾರೆ. ಪ್ರತಿ ಸರಿ ಬೆಳಗಿನ ಸಂಜೆವರೆಗೂ ಜಾತ್ರೆ ಜಾತ್ರೆ ಕೂಗ್ತಾನೆ ಇರ್ತಾರೆ, ಜನ ಕರ್ಕೊಂಡು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಯಾವುದೇ ರೀತಿಯ ಒಂದು ಆ, ವ- ನಿರುತ್ಸಾಹ ತೋರ್ಸೋದೇ ಇಲ್ಲ, ಉತ್ಸಾಹ ತೋರಿಸ್ತಾರೆ, ಜನಗಳನ್ನ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡ್ ಬರ್ತಾರೆ. ಜಾತ್ರೆ ಬನ್ನಿ, ನೋಡೋಣ ಬನ್ನಿ, ಹೋಗೋಣ.
ಈ ಆದಿ ಸುಬ್ರಹ್ಮಣ್ಯ ಏನು ದೇವಸ್ಥಾನ ಏನಿದೆ ಇದು ಗೋಣಿಬೀಡು ಬಸ್ ಸ್ಟ್ಯಾಂಡಿಂದ ಸುಮಾರು ಮೂರು ನಾಲ್ಕು ಕಿಲೋಮೀಟರ್ಗಳಾಗ್ಬೋದು. ಸೊ ಇವತ್ತು ಕುಮಾರಷಷ್ಠಿ ಆದ್ದರಿಂದ ಇಲ್ಲಿ ತುಂಬ ಜನ ಸೇರ್ತಾರೆ. ಹಾಗಾಗಿ ತುಂಬ ಪೊಲೀಸು ಆರಕ್ಷಕರು ಬಂದೋಬಸ್ತನ್ನು ಮಾಡ್ತಾರೆ. ತುಂಬ ಕ್ರೌಡ್ ಆದ್ರಿಂದ ಮತ್ತೆ ಈ ಟ್ರಾಫಿಕ್ ಜಾಮ್ ಸಹ ಆಗುತ್ತೆ. ಸೊ ನೀವು ಏನು ನೋಡ್ತಾ ಇದ್ದೀರಾ ಈ ಜಾತ್ರೆ, ಇದು ಬೆಳಗಿನ ಒಂದು ವಾತಾವರಣದ ಒಂದು ದೃಶ್ಯ. ಯಾಕೆಂದರೆ ಇವಾಗ ಅಷ್ಟೊಂದು ಜನ ಇಲ್ಲ, ಹೀಗೆ ಜನಗಳು ಇನ್ನ ಬರುವ ಒಂದು ಸಂಭವ ಇದೆ. ಇದು ತುಂಬಾ ಇಲ್ಲಿ ನಡ್ ನಡ್ಕೊಂಡು ಹೋಗೋಷ್ಟು ಆಗದೇ ಇಲ್ಲ, ಅಷ್ಟೊಂದು ರಶ್ ಆಗಿರುತ್ತೆ. ನಮ್ಮ ಆತ್ಮೀಯರು ತುಂಬಾ ಜನ ಇಲ್ಲಿ ಸಿಕ್ಕಿದ್ರು, ಪರಿಚಯಸ್ಥರು ಮತ್ತೆ ನನ್ನ ಸಬ್ಸ್ಕ್ರೈಬರ್ ಎಲ್ಲ ಈ ಒಂದು ಜಾತ್ರೆಗೆ ಬಂದಿದ್ದಾರೆ. ಕೆಲವರು ಸಿಕ್ಬಿಟ್ಟು ಆಗಾಗ ಮಾತಾಡಿಸ್ತಾ ಇದ್ರು. ಸ್ನೇಹಿತರೆ, ನೀವೇನು ನೋಡ್ಬೋದು ಇಲ್ಲಿ ಜಾತ್ರೆಯಲ್ಲಿ ಮಲೆನಾಡು ಭಾಗದಲ್ಲಿ ಇಂತಹ ಅದ್ಭುತ ಜಾತ್ರೆಗಳು ಈಗಾಗಲೇ ನಾನು ವಿಡಿಯೋ ತುಂಬಾ ವಿಡಿಯೋ ಮಾಡಿದ್ದೀನಿ. ಸೊ ದಯವಿಟ್ಟು ನಮ್ಮ ಚಾನಲ್ನ ನೋಡಿ. ಆಲ್ರೆಡಿ ನಾನು ನಿಮ್ಮ ಆದಿ ಸುಬ್ರಹ್ಮಣ್ಯ ದೇವಸ್ಥಾನದ ಇತಿಹಾಸ ಬಗ್ಗೆ ಮತ್ತು ಕೆಲವೊಂದು ಸಂಕ್ಷಿಪ್ತ ವಿವರಣವನ್ನ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ನೋಡಿ. ಮಲೆನಾಡು ಭಾಗದ ಜಾತ್ರೆಗಳು ಏನಿದೆ ಇದು ತುಂಬಾ ಅದ್ಭುತವಾಗಿರುತ್ತೆ, ತುಂಬಾ ಜನ ಸೇರ್ತಾರೆ. ಇವೆಲ್ಲ ಈ ಒಂದು ಸಮಯದಲ್ಲಿ ಮಾತ್ರ ನಡೆಯೋದಲ್ಲ, ಪ್ರತಿ ಸರಿನೂ ಈ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕಾರ್ಯಗಳು ನಡೀತಾನೆ ಇರ್ತವೆ.
ಆ, ನಮಸ್ಕಾರ. ಆ, ನಾವು ಚಂದ್ರಪುರ ಎಸ್ಟೇಟಿಂದ ಶೆಟ್ಟರ್ ಕಾಲದಿಂದನೂ ನಾವು ಇಲ್ಲಿ ಅಗ್ರಹಾರ ಗೋಣಿಬೀಡು ತಾಲ್ ಹೋಬಳಿಯ ಅಗ್ರಹಾರ ಗ್ರಾಮದಲ್ಲಿ ನಾವು ಆದಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಅಂತೆ ನಾವು ಆ, ಪಾನಕ ಮತ್ತು ಕಡಲೆಯನ್ನು ನಾವು ಆ, ವಿತರಣೆ ಮಾಡ್ತಿದ್ದೇವೆ. ಯಾಕೆಂತ ಕೇಳಿದ್ರೆ ಬಿಸಿಲಲ್ಲಿ ಬಂದವರಿಗೆ ಎಲ್ಲರಿಗೂ ಆ ಬಿಸಿಲಿನ ದಾವಕ್ಕೋಸ್ಕರ ಪಾನಕ ಮತ್ತೆ ಅದ್ರ ಜೊತೆ ಕಡಲೆನ ಪ್ರತಿ ವರ್ಷನೂ ಇವತ್ತು ಈ ವರ್ಷ ಇವತ್ತಿಗೆ ಐವತ್ನಾಲ್ಕು ವರ್ಷ ಆಯ್ತು. ಐವತ್ನಾಲ್ಕು ವರ್ಷದಿಂದನೂ ನಾವು ಇಲ್ಲಿ ಸೇವೆಯನ್ನು ಮಾಡ್ತಾ ಬರ್ತಿದ್ದೀವಿ. ಅದೇ ರೀತಿ ಬಂದವರಿಗೂ ಮತ್ತೆ ನಮಗಿದು ಈ ಜಾಗನ ಮೀಸಲಾತಿ ಅಂತಾನೆ ಯಾವಾಗ ಐವತ್ನಾಲ್ಕು ವರ್ಷ ಇವತ್ತು ಐವತ್ನಾಲ್ಕು ಐವತ್ಮೂರು ವರ್ಷದಿಂದ ಈ ಜಾಗ ನಮಗಂತಾನೆ ಮೀಸಲಾಗಿ ಇಟ್ಟಿದ್ದಾರೆ ಇಲ್ಲಿ ಅರ್ಚಕರಾಗಿರುವಂಥವ್ರು. ಹಾಗಾಗಿದ್ದಾಗ ನಾವು ಪ್ರತಿ ಒಂದು ಎಷ್ಟೇ ಜನ ಬಂದ್ರೂ ನಾವು ಅದನ್ನ ಎಲ್ಲರಿಗೂ ಕೊಟ್ಟು ನಾವು ನಾವು ಇದು ಮಾಡ್ತೇವೆ. ಬೆಳಿಗ್ಗೆ ಸಂಜೆ ಬೆಳಗಿನ ಟೈಮು ಆರು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ನಾವು ಇಲ್ಲಿ ಇರ್ತೇವೆ. ಎರಡು ದಿವಸ ಮುಂಚೆ ನಾವು ಬಂದಿಲ್ಲಿ ಪೆಂಡಲೆಲ್ಲ ಹಾಕ್ಕೊಂಡು ನಾವು ಇಲ್ಲಿ ಏನೇನು ಬೇಕೋ ಅದೆಲ್ಲ ಮಾಡ್ತೇವೆ. ಅದಕ್ಕಿಂತ ಮುಂಚೆ ಹೋಗಿ ಬೆಳಿಗ್ಗೆ ಆ ಪಾನಕ ಮತ್ತೆ ಕಡಲೆಯನ್ನು ದೇವಸ್ಥಾನಕ್ಕೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದಾದ ನಂತರ ನಾವು ಇಲ್ಲಿ ವಿತರಣೆಗೆಲ್ಲ ನಾವು ಶುರು ಮಾಡ್ತೀವಿ. ಬಂದವರೆಲ್ಲ ಖುಷಿಯಿಂದ ತಗೊಂಡು ಸ್ವೀಕಾರ ಮಾಡ್ತಾರೆ ಅಂತ ಹೇಳುವಂಥದ್ದು ಇದು ಮಾಡ್ತೀವಿ.
ಸ್ನೇಹಿತರೆ, ಇವತ್ತು ಕುಮಾರ ಷಷ್ಠಿ. ಎಂದಿನಂತೆ ಪ್ರತಿ ವರ್ಷದಂತೆ ಆ ಕುಮಾರ ಷಷ್ಠಿ ಎಂದು ಏನು ಆದಿ ಸುಬ್ರಹ್ಮಣ್ಯ ದೇವಸ್ಥಾನದ ಏನು ಜಾತ್ರೆ ಇದೆ, ತೇರಿದೆ. ಸೊ ಈ ನನ್ನ ಹಿಂದೆ ಕಾಣ್ತಿರೋ ತೇರು ನೋಡಿ ಇವಾಗ ಆಲ್ರೆಡಿ ರೆಡಿ ಮಾಡ್ತಾ ಇದ್ದಾರೆ. ಸೊ ಇನ್ನೂ ಸಮಯ ಬೇಕು. ಹೀಗೆ ಸಮಯ ಒಂಬತ್ತು ಗಂಟೆ ಹತ್ತು ನಿಮಿಷ, ಸಾಮಾನ್ಯವಾಗಿ ಎರಡೂವರೆ ಮೂರು ಗಂಟೆ ಆಗೋ ಆಗ್ಬೋದು. ಸೊ ಈ ನನ್ನ ಹಿಂದೆ ಕಾಣ್ತಿರುವಂಥ ಏನು ಈ ರಥ ಏನಿದೆ, ಸೊ ಈ ರಥವನ್ನ ತೇರನ್ನ ಸೊ ನೋಡಿ ಈಗ ಮೇಲ್ ಕಾಣ್ತಾ ಇದೆಯಲ್ವಾ, ಆ ಆ ಗ ಸರಿಸಮವಾಗಿ ಆ ರಥದ ಮೇಲೆ ಆ ತೇರಿನ ಮೇಲೆ ಗರುಡ ಬರುತ್ತೆ. ಗರುಡ ಬಂದ್ಮೇಲೆ ಈ ಒಂದು ಆ ತೇರನ್ನ ಎಳಿತಾರೆ. ಇಲ್ಲಿನ ಗ್ರಾಮಸ್ಥರು, ಇಲ್ಲಿನ ಯುವಕರು, ಇವರ ಕಮಿಟಿ ಅಧ್ಯಕ್ಷರು ಕೂಡ ಈ ಈ ಪ್ರದೇಶಕ್ಕೆ ಬರ್ತಾರೆ. ಈ ಪ್ರತಿಯೊಬ್ಬರು ಸಹಕಾರದಿಂದ ಹೋಗುತ್ತೆ. ಇದೊಂದು ದೈವ ಶಕ್ತಿಯ ಒಂದು ಆ ಅಪರೂಪದ ದೃಶ್ಯ ಅಂತ ಹೇಳ್ಬೋದು. ನಾ ನೀವು ನೋಡ್ಬೋದು ಆಲ್ರೆಡಿ ಭಕ್ತಾದಿಗಳು ತುಂಬಾ ಜನ ಬಂದಿದ್ದಾರೆ, ಮತ್ತೆ ತುಂಬಾ ಅಂಗಡಿ ಮುಗ್ಗಟ್ಟುಗಳು ಈಗ ಆಲ್ರೆಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಈ ತರ ಇರುವಂತಹ ಅದ್ಭುತವಾದಂತಹ ಮಲೆನಾಡಿನ ಈ ಸಂಸ್ಕೃತಿ ಏನಿದೆ, ಸೊ ನಿಮ್ಮ ಎಲ್ಲರಿಗೂ ಕೂಡ ಮುಟ್ಟುವಂತ ಪ್ರಯತ್ನವನ್ನ ಮುಟ್ಸ್ಬೇಕು ಅಂತ ಹೇಳಿ ನನ್ನ ಪ್ರಯತ್ನ. ಸೊ ಬನ್ನಿ, ನಿಮ್ಗೆ ಸಂಪೂರ್ಣವಾದ ವಿವರವನ್ನ ತೋರಿಸ್ತೀನಿ.
ನಾನು ಆದರ್ಶ್ ಅಂತ ಆ, ಈ ದೇವಸ್ಥಾನದ ಧರ್ಮದರ್ಶಿ ಮಂಡಳಿಯಲ್ಲಿ ಇದ್ದೀನಿ. ನಾನು ಒನ್ ಆಫ್ the ಟ್ರಸ್ಟಿನೂ ಹೌದು. ನಾನು ಸುಮಾರು ಆ, ಒಂದು ಇಪ್ಪತ್ತು ವರ್ಷದಿಂದ ಈ ಈ ಕ್ಷೇತ್ರದಲ್ಲಿ ಸೇವೆ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಜಾತ್ರೆ ಇದರಲ್ಲಿ ತುಂಬ ಭಕ್ತಾದಿಗಳು ತುಂಬ ಭಕ್ತಾದಿಗಳು ಹರಕೆ ಹಾರ್ಕೊಂಡಿರ್ತಾರೆ. ಆ ಹರಕೆನ ತೀರ್ಸೋದಕ್ಕೆ ಇಲ್ಲಿ ನಮ್ಮಲ್ಲಿ ಬೆಳ್ಳಿ ನಾಗರ, ಕಜ್ಜಿಕುರ, ಕಜ್ಜಿ ಚರ್ಮಕ್ಕೆ ಸಂಬಂಧಪಟ್ಟಂಗೆ ಆ, ದೋಷ ಇದ್ರೆ ಕಜ್ಜಿಕುರ ಅಂತ ಇದು ಮಾಡ್ತೀವಿ. ಆಮೇಲೆ ನರಗಳಿಗೆ ಸಂಬಂಧಪಟ್ಟಂಗಿದ್ರೆ ನರ, ಇನ್ನು ಅವರವರ ಭಾವನೆಗಳಿಗೆ ತಕ್ಕಂಗೆ ಅವ್ರು ಹರಕೆ ಮಾಡ್ಕೊಂಡಿರ್ತಾರೆ. ಆ ಇದನ್ನೆಲ್ಲ ನಾವಿಲ್ಲಿ ಭಕ್ತಾದಿಗಳ ಹರಕೆನ ತೀರ್ಸೋದಕ್ಕೆ ಅವರು ಏನ್ ಕೇಳ್ತಾರೆ ಅದನ್ನು ನಾವು ಇಲ್ಲಿ ಮಾಡ್ತಾ ಇದೀವಿ. ಈ ಸುತ್ತಮುತ್ತ ಕ್ಷೇತ್ರದಲ್ಲಿ ಈ ಕ್ಷೇತ್ರದ ಬಗ್ಗೆ ಜನಗಳಿಗೆ ಅಪಾರವಾದ ಭಕ್ತಿ ಜೊತೆಗೆ ತುಂಬಾ ಭಯನೂ ಇದೆ ಅನ್ನೋದ್ರಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನನ್ನ ಹೆಸರು ಶಿವೇಗೌಡ ಅಂತೇಳಿ. ನಾನು ಇಪ್ಪತ್ತೈದು ವರ್ಷದ ಹಿಂದೆ ಇಲ್ಲಿ ಫಸ್ಟು ಧರ್ಮದರ್ಶಿಯಾಗಿ ಈ ದೇವಸ್ಥಾನಕ್ಕೆ ಬಂದೆ. ಆವಾಗ ಭಾಳ ಅಭಿವೃದ್ಧಿ ಮತ್ತು ಜೊತೆಗೆ ಇಂಥ ನಾವು ಕಾರ್ಯಕ್ರಮ ಮಾಡ್ತಕ್ಕಂಥದ್ದೆಲ್ಲ ಭಾಳ ಕನಿಷ್ಠ ಪ್ರಮಾಣದಲ್ಲಿತ್ತು. ಇತ್ತೀಚಿನ ದಿವಸದಲ್ಲಿ ನಾವು ಒಂದು ಯುವ ತಂಡನೂ ಇದರೊಳಗಡೆ ಕಟ್ಕೊಂಡು ದೇವಸ್ಥಾನದ ಭಾಳಷ್ಟು ಅಭಿವೃದ್ಧಿ ಮಾಡಿದ್ದೀವಿ. ದೇವಸ್ಥಾನ ನಮ್ಮ ತಂತ್ರಿಗಳು ವಾಸ್ತು ಪ್ರಕಾರ ಸ್ವಲ್ಪ ಹಿಂದೆ ಕಟ್ಟಿರ್ತಕ್ಕಂಥ ಆ ಕಟ್ಟಡಗಳು ಸರಿ ಇರಲಿಲ್ಲ. ಅದನ್ನೆಲ್ಲ ಡೆಮೊಲಿಷ್ ಮಾಡಿ ಹೊಸದಾಗಿ ಸುಮಾರು ಒಂದು ಎರಡೂವರೆ ಕೋಟಿ ಎಲ್ಲ ಭಕ್ತಾದಿಗಳ ಸಹಾಯದಿಂದ, ಎಲ್ಲ ಧನ ಸಹಾಯದಿಂದ ಮಾಡಿರ್ತಕ್ಕಂಥ ಕೆಲಸ. ಹಾಗೇನೆ ಇನ್ನು ಜಾತ್ರೆ ವಿಚಾರದಲ್ಲಿ ಹೇಳಬೇಕು ಅಂತಂದ್ರೆ, ಸುಬ್ರಹ್ಮಣ್ಯ ಈ ಈ ಈ ಅಗ್ರಹಾರದ ಜಾತ್ರೆ ನಡೀತಕ್ಕಂಥದ್ದು
ಮಾಘ ಶುದ್ಧ
ಕುಮಾರ ಷಷ್ಠಿ ದಿವಸ. ಕುಮಾರ ಷಷ್ಠಿ ಅಂತ ಯಾವತ್ತು ಇದರಲ್ಲಿ ಬರ್ತದೆ, ಆ ಒಂದು ಪಂಚಾಂಗದಲ್ಲಿ ಬರುತ್ತೆ.
ಪಂಚಾಂಗ
ಅವತ್ತು ಈ ಜಾತ್ರೆ ನಡೆಸ್ತಕ್ಕಂಥ ಒಂದು ಆ ಒಂದು ಕಾರ್ಯ ಪ್ರಕೃತಿ, ಆ ಪ್ರಕೃತಿ ತಕ್ಕ ನಡೆಸ್ತಾ ಇದ್ವಿ.
ಪ್ರತಿ ಪ್ರತೀತಿ ಇದೆ.
ಇದು ಬಹಳ ಇದು ಮೂಲ ಸುಬ್ರಹ್ಮಣ್ಯ, ಆದಿ ಸುಬ್ರಹ್ಮಣ್ಯ ಅಂತ ಇದಕ್ಕೆ ಹೆಸರು. ಇದು ಕುಕ್ಕೆ ಸುಬ್ರಹ್ಮಣ್ಯನ್ಗಿಂತಲೂ ಮುಂಚೆ ಇದ್ದಂಥ ಸುಬ್ರಹ್ಮಣ್ಯ. ಕುಕ್ಕೆ ಸುಬ್ರಹ್ಮಣ್ಯ ಅಂತ ಯಾಕೆ ಹೆಸರು ಬಂತು ಅಂತಂದ್ರೆ, ಇಲ್ಲಿ ಆದಿ ಸುಬ್ರಹ್ಮಣ್ಯ ದೇವ ಇದರಿಂದ ಕುಕ್ಕೆಯಲ್ಲಿ ಅದರ ಪ್ರಸಾದವನ್ನು ತಗೊಂಡು, ಈಗ ಏನು ಕುಕ್ಕೆ ಸುಬ್ರಹ್ಮಣ್ಯ ಅಂತ ಹೇಳ್ತೀವಿ, ಆ ಕುಕ್ಕೆ ಸುಬ್ರಹ್ಮಣ್ಯ ತಗೊಂಡು ಹೋಗಿದ್ದು.
ಪ್ರಸಾದ
ಈ ಮಧ್ಯ ಸುಬ್ರಹ್ಮಣ್ಯ, ರಾಮನಾಥಪುರದಲ್ಲಿ ಒಂದು ಮಧ್ಯ ಸುಬ್ರಹ್ಮಣ್ಯ ಅಂತ ಇದೆ. ಮಧ್ಯ ಸುಬ್ರಹ್ಮಣ್ಯ ಅಂತ ಯಾಕೆ ಬಂತು ಅಲ್ಲಿಗೆ ಹೆಸರು ಅಂತಂದ್ರೆ, ಆ ಕುಕ್ಕೆ ಸುಬ್ರಹ್ಮಣ್ಯಗೆ ಕುಕ್ಕೆಯಲ್ಲಿ ಹೊತ್ಕೊಂಡು ಹೋಗ್ತಾ ಪ್ರವಾಸ ಹೋಗ್ತಾ ಇರೋ ಹೊತ್ತಿಗೆ ರಾತ್ರಿ ಆದಾಗ ಅಲ್ಲಿ ಆ ಮಧ್ಯದಲ್ಲಿ ಅವರು ಅವತ್ತು ಅಲ್ಲಿ ಉಳ್ಕ ಇಟ್ಕೊಂಡು ಆ ಪ್ರಸಾದನ ಇಟ್ಕೊಂಡು ಅಲ್ಲಿ ಉಳ್ಕೊಳ್ತಾರೆ, ಅಲ್ಲಿ ರಾಮೇಶ್ವರ ಅಲ್ಲ ರಾಮನಾಥಪುರದಲ್ಲಿ.
ಉಳಿತ ರಾಮನಾಥ್
ಅದಕ್ಕೆ ಅಲ್ಲಿ ಮಧ್ಯ ಸುಬ್ರಹ್ಮಣ್ಯ ಅಂತ ಹೆಸರು ಬಂತು. ಇನ್ನು ಕುಕ್ಕೆ ಸುಬ್ರಹ್ಮಣ್ಯ ಅಂತ ಈ ಕುಕ್ಕೆಯಲ್ಲಿ ಪ್ರಸಾದವನ್ನು ತಗೊಂಡು ಹೋಗಿದ್ದಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಅಂತ ಹೇಳಿ ಇವತ್ತು ಒಂದು ಇತಿಹಾಸ ಇದೆ. ಇತಿಹಾಸ ಅಂತಂದ್ರೆ ಇವತ್ತು ನೋಡ್ಬೋದು. ಇವತ್ತು ಅದು ಸತ್ಯಕತೆ ಅಂತೇಳಿ ನಾವು ರಥ ಎಳೆಯೋತ್ತಿಗೆ ಗರುಡ ಬರುತ್ತೆ. ಆ ಗರುಡ ಯಾಕೆ ಬರುತ್ತೆ ಅಂತಂದ್ರೆ, ಕುಕ್ಕೆ ಸುಬ್ರಹ್ಮಣ್ಯದಿಂದ ಇಲ್ಲಿ ನಮ್ಮ ಷಷ್ಠಿ ದಿವಸ ಇಲ್ಲಿ ರಥೋತ್ಸವ ನಡೆಯೋ ಹೊತ್ತಿಗೆ ಅದನ್ನ ಪ್ರಸಾದವನ್ನು ತಗೊಂಡು ಬರುತ್ತೆ ಅಂತೇಳಿ ನಮ್ಮ ಹಿರಿಯರ ಒಂದು ವಾಡಿಕೆ ಮತ್ತೆ ಜೊತೆಗೆ ಅದನ್ನ ಅದು ಸತ್ಯನೂ ಹೌದು. ಇವತ್ತು ಮಧ್ಯಾಹ್ನ ಎರಡರಿಂದ ಎರಡೂವರೆ ಗಂಟೆಗೆ ನಾವು ರಥೋತ್ಸವ ಮಾಡ್ತೀವಿ. ರಥೋತ್ಸವ ಮಾಡ್ ಮಾಡುವಂತ ಸಂದರ್ಭದಲ್ಲಿ ಎರಡು ಒಂದು ಅಥವಾ ಎರಡು ಗರುಡ ಬಂದು ಆ ತೇರನ್ನ ಆ ಸುತ್ತ ಹೊಡಿತಕ್ಕಂಥ ಒಂದು ಇವತ್ತು ಅವತ್ತು ಇವತ್ತು ನಾವು ನೋಡ್ತಾ ಇದ್ವಿ.
ಪ್ರದಕ್ಷಿಣೆ
ಹಾಗಾಗಿ ಇದು ಬಹಳ ಆ ಒಂದು ಸತ್ಯದ ಸ್ಥಳ ಮತ್ತೆ ಜೊತೆಗೆ ಬಹಳ ಒಂದು ಜನಸಾಮಾನ್ಯರಿಗೆ ಒಂದು ನಂಬಿಕೆಗೆ ಇದು ಒಂದು ಇರ್ತಕ್ಕಂಥ ಒಂದು ದೇವಸ್ಥಾನ ಇದು.
ವಿಶೇಷವಾದಂಥ ವಿಶೇಷವಾದ ಅರ್ಹವಾದಂಥ
ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೀವಿ, ಇನ್ನೂ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಥರದ್ದು ತಯಾರಿನೂ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನದಲ್ಲಿ ಈ ನಮ್ಮ ದೇವಸ್ಥಾನ ಸುತ್ತನೇ ದೊಡ್ಡ ರಥನ ಎಳಿಬೇಕು ಅಂತೇಳಿ ಅದಕ್ಕೆಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಮಾಡ್ಕೊಂಡಿದ್ದೀವಿ.
ಎಳಿಬೇಕು
ಅದಕ್ಕೆ ಎಲ್ಲ ಈ ಭೂದಾನಿಗಳು ಮತ್ತು ಜೊತೆಗೆ ಧನಸಹಾಯ ಮಾಡ್ತಕ್ಕಂಥ ದಾನಿಗಳು ಎಲ್ಲರ ಒಂದು ಸಹಕಾರ ಸಿಗ್ತಾ ಇದೆ.
ಅಪೇಕ್ಷೆಯಂತೆ.
ಹಾಗಾಗಿ ನಿಮ್ಮ ಒಂದು ಇದ್ರ ಮುಖಾಂತರ ನಾವು ಇನ್ನೊಂದು ಬೇಡಿಕೆನ ಇಡ್ತಾ ಇದೀವಿ. ಏನಾಗಿದೆ ಅಂತಂದ್ರೆ, ನಮ್ದು ಒಂದು ಐದು ಲಕ್ಷನ ಏಳು ಲಕ್ಷನ ಒಂದು ಫಸ್ಟ್ ಡೆಪಾಸಿಟ್ ಮಾಡಿದ್ದು, ಆ ಎಫ್ ಡಿ ದುಡ್ಡು ಇವತ್ತು ಇಪ್ಪತ್ನಾಲ್ಕು ಲಕ್ಷ ಆಗಿದೆ. ಆ ಒಂದು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ನಮ್ಗೆ ಆ ದುಡ್ಡು ಸಿಕ್ಕಿದ್ರೆ ನಾವು ಈ ದೇವಸ್ಥಾನದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಕ್ಕೆ ಅವಕಾಶ ಆಗುತ್ತೆ. ಹಾಗಾಗಿ ನೀವು ನಿಮ್ಮ ಚಾನಲ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಒಂದು ಸಂದೇಶವನ್ನು ಕೊಟ್ರೆ ನಮಗೆ ಅದನ್ನು ಒಂದು ದೊಡ್ಡ ಸಹಕಾರ ಕೊಟ್ಟಂಗಾಗತ್ತೆ ದೇವಸ್ಥಾನದ ಅಭಿವೃದ್ಧಿಗೆ ಅಂತ ಕೇಳ್ತಾ.
ಹರಿ ಓಂ. ಆದಿ ಸುಬ್ರಹ್ಮಣ್ಯ ದೇವಸ್ಥಾನ, ಗೋಣಿಬೀಡ್ ಅಗ್ರಹಾರ, ಗೋಣಿಬೀಡ್, ಚಿಕ್ಕಮಗಳೂರು ಡಿಸ್ಟಿಕ್, ಕರ್ನಾಟಕ. ಇದು ಅತ್ಯಂತ ಪವಿತ್ರವಾದಂತಹ ಪುಣ್ಯ ಮಹಾಪುಣ್ಯ ಕ್ಷೇತ್ರ. ಸಾವಿರದ ಇನ್ನೂರು ವರ್ಷದ ಇತಿಹಾಸ ಇದಕ್ಕೆ. ಇದಾದ ಮೇಲೆ ಸ್ವಾಮಿ ರಾಮನಾಥಪುರ, ಅಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗುವಂತಹ ದೇವಸ್ಥಾನ. ಇಲ್ಲಿ ಪ್ರತಿ ಮಾಘಶುದ್ಧ ಷಷ್ಠಿ ದಿವಸ ಬ್ರಹ್ಮೋತ್ಸವ ನಡೆಯುತ್ತೆ. ಸಾವಿರಾರು ಜನ ಭಕ್ತರು ಬಂದು ದೇವರ ಸೇವೆ ಮಾಡಿ ದೇವರ ಅನುಗ್ರಹ ಪಾತ್ರ ಆಗ್ತಾ ಇದ್ದಾರೆ. ಈ ದೇವರು ಬೇಕಷ್ಟು ಅನುಗ್ರಹ ಮಾಡಿ ಬೇಕಾದಂತಹ ಯಾವುದೇ ಮಕ್ಕಳಿದ್ದವರಿಗಂತಹ ಅವರಿಗೆ ಅನುಗ್ರಹ ಮಾಡೋದು, ಹಾಗೂ ಏನೋ ಅನೇಕ ಕಾಯಿಲೆಗಳಿಗೆ, ಚರ್ಮದ ಕಾಯಿಲೆಗಳಿಗಂತೂ ಸ್ವಾಮಿ ಅನುಗ್ರಹ ಮಾಡಿ ತಗೊಂಡು ಇಲ್ಲಿಂದ ತಗೊಂಡು ಹೋಗುವಂಥ ಮೃತ್ತಿಕೆ, ಗಂಧ ಪ್ರಸಾದ ಇವೆಲ್ಲವನ್ನು ಉಪಯೋಗಿಸಿದರೆ ಅವೆಲ್ಲವೂ ಸಹ ಅವ್ರಿಗೆ ಪರಿಹಾರ ಆಗಿ ಅವರಿಗೆ ಅನುಗ್ರಹ ಮಾಡ್ತಾನೆ. ರಥೋತ್ಸವ, ಬ್ರಹ್ಮರಥೋತ್ಸವ ಸಮಯ ಹನ್ನೆರಡೂವರೆ ಗಂಟೆಗೆ ಎರಡು ಎರಡೂವರೆ ಗಂಟೆ ಸರಿಯಾಗಿ ಗರುಡ ದೇವರು ಬಂದು ಗರುಡ ಪ್ರದಕ್ಷಿಣೆ ಮೂರು ಐದು ಪ್ರದಕ್ಷಿಣೆ ಮಾಡಿ ಹೋಗ್ತಾರೆ ಅಂತ ಪ್ರತೀತಿ ಇರುವಂತಹ ಮಹಾಪುಣ್ಯಕ್ಷೇತ್ರ. ಹೇಮಾವತಿ ತೀರದಲ್ಲಿರುವಂತಹ ಪಶ್ಚಿಮಾಭಿಮುಖವಾಗಿರುವಂತಹ ದೇವಸ್ಥಾನ ಇದು ಒಂದೇ ದೇವಸ್ಥಾನ ಇರೋದು. ಇದರಿಂದ ಇದನ್ನ ಕಟ್ಟಿದವರು ಕೆಂಚಾಚಾರ್ಯ ಅಂತ ಹೇಳಿ, ಅವನ ಮೊಮ್ಮಗನೇ ದಕ್ಷಿಣಾಚಾರ್ಯ ಜಕಣಾಚಾರ್ಯ ಅಂತ ಹೇಳಿ ಬೇಲೂರು ಕಟ್ಟಿರೋದು. ಅದೇ ವಾಸ್ತುಶಿಲ್ಪದ ಪ್ರಕಾರ ಈ ಮಾಘಶುದ್ಧ ಷಷ್ಠಿ ದಿವಸ ಸೂರ್ಯನ ಬೆಳಕು ಸೀದಾ ಪರಮಾತ್ಮನಿಗೆ ಹೋಗಿ ತಲುಪುತ್ತೆ. ಅಂತಹ ಮಹಾಕ್ಷೇತ್ರದಲ್ಲಿ ಅನೇಕ ಜನ ಭಕ್ತರು ಪ್ರತಿದಿನವೂ ಬಂದು ಅವರವರ ಸರ್ಪ ಸಂಸ್ಕಾರ, ಅಶ್ಲೇಷ ಬಲಿ, ಕಾಳಸರ್ಪ, ಅನೇಕ ಹೋಮ ಹವನಾದಿಗಳು, ಅಶ್ಲೇಷ ಬಲಿ ಅಂತೂ ಭಾಳ ವಿಶೇಷವಾಗಿರುತ್ತೆ. ಮಕ್ಕಳಿದ್ದರು ಸಹ ಬಂದು ದೇವರ ಪ್ರಾರ್ಥನೆ ಮಾಡಿ ಹತ್ತು ಹನ್ನೆರಡು ವರ್ಷ ಮಕ್ಕಳಿದ್ದರು ಸಹ ಇಲ್ಲಿ ಬಂದು ವಿಶೇಷವಾದ ಸೇವೆ ಮಾಡಿದರೆ ಅವರಿಗೆ ಪರಮಾತ್ಮ ಅನುಗ್ರಹ ಮಾಡಿ ತಮ್ಮ ಮನಸ್ಸಿನ ಬಯಕೆಗಳನ್ನು ಈಡೇರಿಸ್ತಾನೆ. ಅಂತಹ ಮಹಾಕ್ಷೇತ್ರ. ಎಲ್ಲ ಭಕ್ತಾದಿಗಳು ಬಂದು ಪರಮಾತ್ಮನ ದರ್ಶನ ಮಾಡಿ ಅವನ ಅನುಗ್ರಹ ಪಾತ್ರವಾಗಬೇಕಾಗಿ ವಿನಂತಿ.
ದೇವಸ್ಥಾನದ ಹೊರಭಾಗದಲ್ಲಿ ಪ್ರಸಾದ ವಿನಿಯೋಗ ಸಹ ಇರುತ್ತೆ. ಸೊ ಭಕ್ತಾದಿಗಳು ತುಂಬ ಜನ ಬೇಗ ಬಂದ್ಬಿಟ್ಟು ಹೋಗ್ತಾರೆ. ಯಾಕಂದರೆ ಜಾತ್ರೆ ತೇರು ಎಳೆಯೋ ಟೈಮಲ್ಲಿ ತುಂಬ ರಶ್ ಆಗುತ್ತೆ ಅಂತೇಳಿ ತುಂಬ ಜನ ಬೇಗ ಬಂದು ಹೋಗ್ತಾರೆ. ನಾವು ಕೂಡ ಅಲ್ಲಿಯ ಪ್ರಸಾದವನ್ನು ತಗೊಂಡು ಸೊ ಅದ್ಭುತವಾದಂತಹ ದೇವಸ್ಥಾನ ನೋಡೋದು ನಿಮಗೂ ಇನ್ನೂ ತೇರು ಎಳೆಯೋದು ಮುಂದೆ ತೋರಿಸ್ತೀನಿ. ದಯವಿಟ್ಟು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ನೋಡಿದ ಮೇಲೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ.
ನನ್ನ ಹೆಸರು ಸತ್ಯನಾರಾಯಣ ಅಂತ. ನಾನು ಅಭಿವೃದ್ಧಿ ಮಂಡಳಿ ಅಧ್ಯಕ್ಷನಾಗಿ ಅನೇಕ ವರ್ಷಗಳಿಂದ ಕಾರ್ಯ ಮಾಡ್ಕೊಂಡು ಬರ್ತಾ ಇದ್ದೀನಿ. ಈ ದೇವ ಈ ದೇವಸ್ಥಾನದ ಇತಿಹಾಸ ನಾನೂರ ನಲವತ್ತೆಂಟನೇ ಇಸ್ವಿ ಒಳಗಡೆ ಈ ದೇವಸ್ಥಾನದ ಇತಿಹಾಸ ಶುರುವಾಗಿದ್ದು ಎಂಟುನೂರ ಐವತ್ತು ವರ್ಷಗಳ ಹಿಂದಿನ ದೇವಸ್ಥಾನ ಇದು. ವಿಷ್ಣುವರ್ಧನ್ ಕಾಲದಲ್ಲಿ ನಿರ್ಮಿತವಾದಂಥ ದೇವಸ್ಥಾನ. ವಿಷ್ಣುವರ್ಧನ ದಂಡೆ ದಂಡಯಾತ್ರೆ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಈ ಸ್ಥಳದಲ್ಲಿ ಹೇಮಾವತಿ ನದಿ ಸ್ಥಳದಲ್ಲಿ ಉಳ್ಕೊತಾನೆ. ಉಳ್ಕೊಂಡಾಗ ಅವನಿಗೆ ರಾತ್ರಿ ಕನಸಿನಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಗುವ ಒಂದು ಕನಸು ಬಿದ್ದು ಈ ದೇ ದೇವಸ್ಥಾನದ ಹತ್ರ ಒಬ್ಬ
ದೇವರ ಒಂದು ಕನಸಲ್ಲಿ ಬಂದು ಮಲಗಿದಾಗ ಈ ಸ್ಥಳದಲ್ಲಿ ಆ ಸಂದರ್ಭದಲ್ಲಿ ಅವರಿಗೆ ಕನಸಲ್ಲಿ ನಾನು ಹೀಗೆ ಸುಬ್ರಹ್ಮಣ್ಯೇಶ್ವರ ನನಗೊಂದು ದೇವಸ್ಥಾನ ಕಟ್ಟಿಸ್ಬೇಕು ಅಂತೇಳಿ ವಿಷ್ಣುವರ್ಧನ್ಗೆ ಕನಸಲ್ಲಿ ಬರುತ್ತೆ.
ಹ್ಮ್ ನೀವು ಮಾತಾಡಿ ಮುಂದೆ. ಹಾಂ, ದೇವಸ್ಥಾನದಲ್ಲಿ ನಾನು
ಕನಸಲ್ಲಿ ಬಂದು ಏನು ಹೇಳುತ್ತೆ ಅಂತಂದ್ರೆ, ನೀವು ಬೆಳಗ್ಗೆ ಎದ್ದು ಸ್ನಾನಕ್ಕೆ ಹೋದಾಗ, ಹೇಮಾವತಿ ಸ್ನಾನಕ್ಕೆ ಹೋದಾಗ ನೀವು ಸ್ನಾನದಲ್ಲಿ ನನ್ನ ಒಂದು ಒಂದು ಪ್ರತಿರೂಪ ಸಿಗುತ್ತೆ ಅಂತ ಹೇಳುತ್ತೆ. ಅದೇ ರೀತಿ ಅವರು ತಿರ್ಗಾ ದಿವಸ ಬೆಳಗ್ಗೆ ಇದೇ ಹೇಮಾವತಿ ಸ್ನಾನ ನದಿಲಿ ಸ್ನಾನ ಮಾಡ್ತಿರೋ ಹೊತ್ತಿಗೆ ಅವರು ಹಿಂಗೆ ಸ್ನಾನ ಮಾಡ್ತಿರೋ ಹೊಳೆಯಲ್ಲಿ ನಿಂತ್ಕೊಂಡು ಬಗಸೆ ನೀ ಬಗಸೆ ನೀರನ್ನ ತಲೆ ಮೇಲೆ ಹಾಕುವಂಥ ಒಂದು ಸಂದರ್ಭದಲ್ಲಿ ಆ ಬಗಸೆ ಎತ್ತಿದಾಗ ಏಳೆಡೆ ನಾಗರದ ಒಂದು ವಿಗ್ರಹ ಸಿಗುತ್ತೆ, ಬರುತ್ತೆ.
ಸರಿ ಅರ್ಘ್ಯ ಅಗ್ಸ ನಾಗರ ಫಣ ಬರುತ್ತದೆ.
ಅದನ್ನ ತಂದು ಫಸ್ಟ್ ತಂದು ಅವರು ಇಲ್ಲಿ ಪೂಜೆ ಮಾಡಿ
ಪ್ರತಿಷ್ಠಾಪನೆ ಮಾಡಿ ಈ ದೇವಸ್ಥಾನವನ್ನು ಅವನ ಶಿಷ್ಯರಾದಂಥ ಹಕ್ಕಾಬುಕ್ಕರು ಅಂತ ಅನ್ನೋರು ವಿದ್ಯಾರಣ್ಯರ ಶಿಷ್ಯರು.
ಶಿಷ್ಯ. ಹ್ಮ್.
ವಿಷ್ಣುವರ್ಧನ ಕಾಲದಲ್ಲಿ ಅವರು ಜೊತೆ ಬ ಬಂದಾಗ ಆವಾಗ ಈ ದೇವಸ್ಥಾನ ಅಭಿವೃದ್ಧಿ ಮತ್ತು ದೇವಸ್ಥಾನ ಕಟ್ಟಡ ವಿಚಾರಗಳನ್ನೆಲ್ಲವನ್ನು ಆ ಹಕ್ಕಾಬುಕ್ಕ ಅನ್ನೋರಿಗೆ ವಹಿಸ್ತಾರೆ. ವಹಿಸಾದ್ಮೇಲೆ ಅವರ ಮೂಲಕ ಈ ದೇವಸ್ಥಾನವಾಗುತ್ತೆ. ಅದಕ್ಕೆ ಮುಂಚಿತವಾಗಿ ಈ ಜಾಗದಲ್ಲಿ ಒಬ್ಬ ಗೋಣಾಪುರ ಅನ್ನೋ ಇದು ಒಬ್ಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸನ ಉಪಟದ ಉಪಟಳ ತಾಳಕ್ಕಾಗ್ದಲೆಯ ಅವನ್ನ ಊರಿನ ಜನಗಳು ಎಲ್ಲರೂ ಬಂದು ಅವ್ರು ವಿಷ್ಣುವರ್ಧನ ಬೇಡ್ಕೋತಾರೆ, ನನ್ನಿಂದ ನಮ್ಮಿಂದ ತಡ್ಕೊಳಕ್ ಆಗ್ತಾ ಇಲ್ಲ ಅವನ ಇದನ್ನ, ಅದಕ್ಕೋಸ್ಕರವಾಗಿ ಅವನ್ನ ಸಂಹಾರ ಮಾಡಿ ನಮಗೆ ಎಲ್ಲ ಇಲ್ಲಿ ಬಾಳೋದಕ್ಕೆ ಅವಕಾಶ ಮಾಡಿಕೊಡಿ ಹಾಗೆ ಅಂತ ಕೇಳಿದಾಗ ಅವನ್ನ ಸಂಹಾರ ಮಾಡಿ ಇದನ್ನ ಗೋಣಾಪುರ ಅನ್ನೋ ಹೆಸರಿತ್ತು ಹಿಂದೆ. ಗೋಣಿಬೀಡು ಅನ್ನೋ ವಿಚಾರಕ್ಕೆ ಗೋಣಾಪುರ ಅಂತ ಹೆಸರು, ಗೋಣಿ ಗೋಣಾಪುರ ಅಂತಿತ್ತು. ಆ ಗೋಣಾಪುರ ಅನ್ನೋ ಹೆಸರು ಮಾಡ್ಕೊಂಡು ಈ ದೇವಸ್ಥಾನ ನಿರ್ಮಾಣ ಮಾಡಿ, ದೇವಸ್ಥಾನ ನಿರ್ಮಾಣ ಮಾಡಿದ ಮೇಲೆ ಅನೇಕ ವರ್ಷಗಳ ಕಾಲ ಇಲ್ಲಿ ಅವನು ಗೆದ್ದಂಥ ಜಾಗ ಜಾಗಗಳನ್ನೆಲ್ಲ ಜಹಗೀರಿಯಾಗಿ ಅರ್ಚಕರುಗಳಿಗೆ, ದೇವಸ್ಥಾನದ ಬ್ರಾಹ್ಮಣರಿಗೆಲ್ಲರಿಗೂ ಇದನ್ನ ದೇವಸ್ಥಾನ ಸಾರೋದ್ಧಾರವಾಗಿ ನಡ್ಕೊಂಬರುವ ಮಾಡಬೇಕು ಅಂತ ಹೇಳ್ಬಿಟ್ಟು ಹಕ್ಕಾಬುಕ್ಕರ ಅವ್ರ ಶಿಷ್ಯಂದ್ರಗಳಿಗೆ ಅದನ್ನೆಲ್ಲ ಹೇಳಿಬಿಟ್ಟು ಅವನು ಮುಂದಕ್ಕೆ ಪ್ರಯಾಣ ಮಾಡ್ತಾನೆ. ಈ ದೇವಸ್ಥಾನದಲ್ಲಿ ಪ್ರಾರಂಭದಲ್ಲಿ ನಮ್ಮ ಒಂದು ಕಣ್ಣಿಗೆ ಕಾಣುವಂಗೆ ಸಾ ಇದು ಬಹಳ ಹಿಂದೆ, ನನಗೆ ಹೆಚ್ಚು ಕಮ್ಮಿ ಒಂದು ಅರವತ್ತು ವರ್ಷದ ಹಿಂದಿನ ಮಾತು ಹೇಳಬೇಕು ಅಂತಂತಂದ್ರೆ, ಈ ದೇವಸ್ಥಾನ ಆವಾಗ ಹೆಚ್ಚಿನ ಪ್ರಚಾರದಲ್ಲಿ ಏನೂ ಇರಲಿಲ್ಲ. ದಾ ಭಾಳ ವರಮಾನವೇ ಆಗಲಿ ದೇವಸ್ಥಾನದ ಪೂಜೆ ಪುನಸ್ಕಾರಗಳಲ್ಲಿ ಭಾಳ ಒಂದು ಕಡಿಮೆ ಇದರಲ್ಲಿ ನಡೀತಾ ಇತ್ತು.
ಗುರುಭ್ಯೋ ನಮಃ. ಹರಿ ಓಂ. ಈ ಒಂದು ಆದಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ಸ್ವಾಮಿ ಸೇವೆಯನ್ನ ತಗೋತಾ ಇರೋದು ಆರನೇ ವರ್ಷ. ಅವನ ಸಂಕಲ್ಪ ಇಲ್ಲದೆ ಯಾರೂ ಕೂಡ ಬರೋಕ್ಕಾಗೋದಿಲ್ಲ ಅಂತೇಳಿ ಹಿಂದಿನಿಂದನೂ ಕೂಡ ಬಂದಿದೆ. ಈ ಒಂದು ಮಾನವ ಜನ್ಮ ಅನ್ನೋದೇನಿದೆ ಅವನ ಸಂಕಲ್ಪನೆ. ಆದರೆ ಆರು ವರ್ಷದ ಹಿಂದೆ ನಾವು ಬಂದು ನೋಡಿರ್ತಕ್ಕಂಥ ದೇವಸ್ಥಾನ, ಈ ಒಂದು ಕಮಿಟಿಯವರೆಲ್ಲ ಬಂದು ಊರ್ನವರು, ಸ್ಥಳೀಕರು ಎಲ್ಲ ಮುಖಂಡರುಗಳು ಎಲ್ಲ ಬಂದು ನಿಂತ್ಕೊಂಡು ಮಾಡತಕ್ಕಂಥ ಈ ಒಂದು ದೇವಸ್ಥಾನ ಇವತ್ತು ನಮಗೆ ಮನ ತುಂಬಿ ಬರ್ತಾ ಇದೆ. ಈ ಒಂದು ದೇವಸ್ಥಾನನ ಯಾಕೆ ಇವರು ಹಿಂದೆನೆ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದಾನೇ ಮಾಡಿಲ್ಲ ಎಂಬತಕ್ಕಂಥದ್ದು ಈಗಾಗಲೇ ಸಾಕಷ್ಟು ಅಭಿವೃದ್ಧಿಗೊಂಡಿದೆ. ಇದೇ ರೀತಿ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ಭಗವಂತ ಅವರಲ್ಲಿ ಕೂತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ದಿನನಿತ್ಯ ಅನ್ನದಾನವನ್ನು ನಡೆಯತಕ್ಕಂಥ ಒಂದು ಶಕ್ತಿಯನ್ನು ಭಗವಂತ ಅವರು ಕೊಡ್ಲಿ ಕಮಿಟಿಗೆ. ಹಾಗೂ ಲೋಕಲ್ ಸ್ಥಳೀಕರು ಇರ್ಬೋದು, ಮುಖಂಡರುಗಳು ಎಲ್ಲರೂ ಕೂಡ ಬಹಳ ಶ್ರಮವಹಿಸಿ ಶ್ರದ್ಧಾ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ಭಗವಂತನ ಅವರ ಇಡೀ ಕುಟುಂಬಕ್ಕೆ ನಿಂತು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಶಕ್ತಿನ ಶಕ್ತಿನ ಕೊಡ್ಲಿ ಅಂತೇಳಿ ಆದಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕೇಳ್ಕೊತೀವಿ. ಮತ್ತೆ ಇನ್ನೊಂದು ಹೇಳಬೇಕು ಅಂತ ಇಷ್ಟಪಡ್ತೇನೆ ಬಂಧುಗಳು, ಇಲ್ಲೇ ಆದಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಇವತ್ತು ನಾವೇನು ಅಲ್ಲಿ ಸುಬ್ರಹ್ಮಣ್ಯ ಅಂತ ಹೇಳ್ತೀವಿ, ಹಿಂದಿನ ಕಾಲದಲ್ಲಿ ಇಲ್ಲಿಂದ ತೀರ್ಥ ತೀರ್ಥವನ್ನ ತೆಗೆದುಕೊಂಡು ಹೋಗಿ ಅಲ್ಲಿಗೆ ಅಭಿಷೇಕ ಮಾಡ್ತಾ ಇದ್ರಂತೆ. ಅದು ಮೂಲತಃ ಕಥೆ ಇರೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಬಾಳೆಹೊನ್ನೂರು ಸೈಡು. ನಾವು ಮದುವೆ ಆಗಿ ಸಾಮಾನ್ಯ ಸುಮಾರು ಇಪ್ಪತ್ತ ಒಂಬತ್ತು ವರ್ಷ ಆಯಿತು. ಇಪ್ಪತ್ತೊಂಬತ್ತು ವರ್ಷದಿಂದನೂ ನಾವು ಪ್ರತಿ ವರ್ಷವೂ ಈ ಜಾತ್ರೆಗೆ ಬರ್ತಾ ಇದ್ದೀವಿ.
ನಮಸ್ತೆ, ನನ್ನ ಹೆಸರು ಪವನ ಅಂತ. ನಾವು ಮೂಡಿಗೆರೆ ನಿವಾಸಿ. ಆ, ಇಲ್ಲಿ ಪ್ರತಿ ವರ್ಷನೂ ಕುಮಾರಷಷ್ಠಿ ದಿನ ಆ, ಸುಬ್ರಹ್ಮಣ್ಯ ತೇರು ಆ, ಪೂಜೆ ಎಲ್ಲ ಆಗುತ್ತೆ. ನಾವು ವರ್ಷ ವರ್ಷನೂ ಇಲ್ಲಿಗೆ ಬರ್ತಾ ಇದ್ದೀವಿ. ಏನೇ ನಮ್ಮದು ಹರಕೆಗಳಿದ್ರು, ಏನೇ ಆ, ಒಂದು ಚರ್ಮ ರೋಗದ ಕಾಯಿಲೆಗಳಿದ್ರು ಇಲ್ಲಿ ಹರಕೆ ಮಾಡಿಕೊಂಡ್ರೆ ಅದು ನಿವಾರಣೆ ಆಗುತ್ತೆ. ಹಾಗಾಗಿ ನಾವು ವರ್ಷ ವರ್ಷನೂ ಇಲ್ಲಿಗೆ ಬರ್ತಾ ಇದ್ದೀವಿ.